ಬರೋಬ್ಬರಿ 1 ಗಂಟೆ ಆಗ್ತಾ ಬಂತು, ಒಂದು ಮೀನು ಸಿಗ್ತಾ ಇಲ್ಲ. ನಮಸ್ಕಾರ ಬಾಸ್. ನಮ್ಮ ಸಕಲೇಶ್ಪುರ ಭಾಗದಲ್ಲಿ ತುಂಬಾನೇ ಹೆವಿ ಮಳೆ ಆಗ್ತಿದೆ. 4ರಿಂದ 5 ಇಂಚಿನಷ್ಟು ಸಹ ಮಳೆ ಆಗ್ತಿದೆ. ಇದರಿಂದ ನಾವೆಲ್ಲ ಕೆಲಸ ಕಾರ್ಯ ಇಲ್ಲದೆ ಖಾಲಿ ಬಿಡ್ತಿದೀವಿ. ಮನೆಯಲ್ಲಿ ಟೈಮ್ ಪಾಸ್ ಮಾಡೋಣ ಅಂದ್ರೆ ಕರೆಂಟ್ ಸಹ ಇರೋದಿಲ್ಲ. ಹಂಗಾಗಿ ಯಾವುದೇ ರೀತಿಯ ಮನೋರಂಜನೆ ಮನೆಗಳಲ್ಲೆಲ್ಲ ಸಿಗೋದಿಲ್ಲ. ಇವತ್ತು ನಾವೆಲ್ಲ ಮೀನು ಹಿಡಿಲಿಕ್ಕೆ ಅಂತ ಹೋಗ್ತಾ ಇದೀವಿ. ನಮ್ಮ ಜೊತೆ ತುಂಬಾ ಜನ ಎಕ್ಸ್ಪೀರಿಯನ್ಸ್ ಇರೋರು ಇದ್ದವರೆಲ್ಲ ಇದ್ದಾರೆ. ಹಂಗಾಗಿ ಎಷ್ಟೆಲ್ಲ ಮೀನು ಹಿಡಿತಾರೆ ಅಂತ ನೋಡ್ಕೊಂಡು ಬರೋಣ. ನಾವೆಲ್ಲ ಜಾಲಿಗೆ ಹೋಗುದು, ನಮಗೆಲ್ಲ ಮೀನು ಹಿಡಿಲಿಕ್ಕೆಲ್ಲ ಬರೋದಿಲ್ಲ. ನೋಡೋಣ. ಈ ವರ್ಷ ಮಳೆ ಪ್ರಮಾಣ ಎಷ್ಟಿದೆ ಅಂದ್ರೆ, ಹೋದ ವರ್ಷ ಸಾಮಾನ್ಯವಾಗಿ ನಮಗೆಲ್ಲ 110 ಇಂಚಿನಷ್ಟು ಮಳೆ ಆಗಿತ್ತು. ಆದ್ರೆ ಈ ಬಾರಿ ಇವಾಗಲೇ 2 ತಿಂಗಳು ದಾಟಿಲ್ಲ, 130 ಇಂಚಿನಷ್ಟು ಮಳೆ ಆಗಿದೆ. ಇದರಿಂದ ಎಲ್ಲಾ ಕಡೆ ಜಲ ಎಲ್ಲ ಉಕ್ಕಿ ಬರ್ತಾ ಇದೆ. ಮಳೆ ನಿಂತರು ನೋಡಿ, ಮಳೆ ನೀರು ಅಂದ್ರೆ ಜಲದ ನೀರು ಹೆಂಗ್ ಬರ್ತಾ ಇದೆ. ತೊರೆಗಳೆಲ್ಲ ತುಂಬಿ ತುಳುಕ್ತಾ ಇದಾವೆ. ಭರ್ಜರಿ ಮಳೆ. ಮೀನು ಹಿಡಿಲಿಕ್ಕೆ ಮುಖ್ಯವಾಗಿ ಬೇಕಾಗಿರುವಂತದ್ದು ಗಾಣ. ಗಾಣಕ್ಕೆ ಶಿಲೆ ಅಂತಾರೆ ನಮ್ಮ ಕಡೆ ಎಲ್ಲ. ಶಿಲೆಯನ್ನ ಈ ಬಿದಿರಿಂದಲೇ ಮಾಡ್ತಾರೆ. ಓಹ್, ಇಲ್ಲಿ ಆನೆ ಬಂದು ಹೋಗಿರೋ ಕುರುಹುಗಳು ಕಾಣ್ತಾ ಇದಾವೆ. ಇಲ್ಲಿ ಸ್ವಲ್ಪ ಜಾಗ್ರತೆ ಹಂಗಿರ್ಬೇಕು. ಇಡೀ ಮಾಡಿದ್ದು ಹೋಗಿದೆ ಇಲ್ಲಿ ಸುತ್ತಮುತ್ತ ನೋಡಿ, ಅದು ಹೋಗಿರೋ ದಾರಿಗಳು ನೀಟಾಗಿ ಹೋಗಿದೆ. ಆಯ್ತಾ, ರೆಡಿ ಆಯ್ತಾ? ಇನ್ನೆರಡು ಕಡಿಲಿಕ್ಕಿದ್ಯಾ? ಈ ದಾರಿ ಎಷ್ಟು ಸೇಫ್ ಅಂತ ಗೊತ್ತಾಗ್ತಿಲ್ಲ. ಇಲ್ಲೇ ಇಷ್ಟೊಂದು ಪ್ರಮಾಣದಲ್ಲಿ ನೀರು ಹರಿತಾ ಇದೆ. ಹುಡುಗರೆಲ್ಲ ಭಾರಿ ಉತ್ಸಾಹದಿಂದ ಹೋಗ್ತಾ ಇದಾರೆ. ಎಷ್ಟು ಮೀನು ಹಿಡಿದು ಕಟ್ಟೆ ಹಾಕ್ತಾರೆ ನೋಡ್ಬೇಕು. ನೀವೇನು ಜಿಗಣಗಳಿಗೆ ಏನು ಸೇಫ್ಟಿ ಪ್ರಿಕಾಷನ್ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಈ ಗಿಡಗಳನ್ನೊಮ್ಮೆ ಸರಿಯಾಗಿ ನೋಡಿ. ಇದನ್ನು ನಾವೆಲ್ಲ ಇಲ್ಲಿ ಗೊದ್ನೆಕಾಯಿ ಅಂತೀವಿ. ಇದು ಬದನೆಕಾಯಿ ಆಕಾರದಲ್ಲಿ ಇರುತ್ತೆ. ಹಂಗಾಗಿ ನಾವೆಲ್ಲ ಗೊದ್ನೆಕಾಯಿ ಅಂತ ಕರಿತೀವಿ, ಅಥವಾ ಕೆಲವರೆಲ್ಲ ಮುಳ್ಳು ಬದನೆಕಾಯಿ ಅಂತ ಹೇಳ್ತಾರೆ. ಇದನ್ನ ಕೊಯ್ದು ಈ ರೀತಿ ಬೂಟಿಗೆಲ್ಲ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಜಿಗಣಗಳು ಬರೋದಿಲ್ಲ, ಹತ್ತೋದಿಲ್ಲ. ಪ್ರವಾಸ ಬಂದು ಇಲ್ಲೆಲ್ಲ ಟ್ರೆಕ್ಕಿಂಗ್ ಮಾಡೋರಿಗೆಲ್ಲ ಉಪಯೋಗ ಆಗ್ತದೆ ಈ ಕಾಯಿಗಳು. ನೋಡ್ತಾ ಇರ್ಬೋದು ನೀವೆಲ್ಲ, ಈ ರೀತಿ ಇರುತ್ತೆ ನೋಡಿ. ಈ ಪ್ರಕೃತಿ ದತ್ತವಾಗಿ ಸಿಗುತ್ತೆ. ನಾವೇನು ಸೇಫ್ಟಿ ಪ್ರಿಕಾಷನ್ ಮಾಡ್ಕೊಂಡಿಲ್ಲ, ಈ ಗಿಡಗಳನ್ನ ತೆಗೆದು ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿ ಜಿಗಣಗಳು ಹತ್ತೋದಿಲ್ಲ. ಆದ್ರೆ ಹೆವಿ ಮಳೆ ಇದ್ದ ಪ್ರದೇಶದಲ್ಲಿ ಆಗೋದಿಲ್ಲ, ಯಾಕಂದ್ರೆ ಮಳೆಗೆಲ್ಲ ತೊಯ್ದು ಹೋಗುತ್ತೆ, ಹಂಗಾಗಿ ನಿಲ್ಲೋದಿಲ್ಲ ನೋಡಿ. ಮಳೆ ಇದ್ದಾಗೆಲ್ಲ ಯೂಸ್ ಆಗುತ್ತೆ. ಅಂತೂ ಇಂತೂ ಕೆರೆ ಇರೋ ಜಾಗ ಬಂದೇ ಬಿಟ್ವಿ. ಒಂದು ಮೀನು ಕಾಣ್ತಾ ಇಲ್ಲ. ಕೆರೆಯ ಒಂದು ಭಾಗದಲ್ಲಿ ಆಗೋದಿಲ್ಲ ಗಾಣ ಹಾಕ್ಲಿಕ್ಕೆ, ಹಂಗಾಗಿ ಇನ್ನೊಂದು ಭಾಗಕ್ಕೆ ಹೋಗ್ಬೇಕಾಗುತ್ತೆ. ಎಲ್ಲಿದ್ದಾರೆ? ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ ಗಾಣ ಹಾಕ್ಲಿಕ್ಕೆ. ಎಷ್ಟು ಮೀನು ಬಿಟ್ಟಿದ್ಯಪ್ಪ? 1,500? 1,500 ಬಿಡ್ತೀಯ ನಾವು? ತೋರ್ಸು.
ಇದಕ್ಕೆ ಶಿಲೆ ಇಲ್ವಾ?
ಶಿಲೆ ಇದೆ.
ಹಾ, ಓ, ಶಿಲೆ ಸಹ ರೆಡಿ ಆಗ್ತಿದೆ. ಶಿಲೆ ಅಂದ್ರೆ ನಮ್ಮ ಭಾಗದಲ್ಲೆಲ್ಲ ಮೀನಿಗೆ ಬಳಸುವಂತ ಕೋಲ್ಗಳು. ಶಿಲೆ ಎಲ್ಲ ರೆಡಿ ಆಗ್ತದೆ. ಇನ್ನೇನು ಮೀನು ಹಿಡಿಯೋದೊಂದೇ ಬಾಕಿ. ಗಾಣಕ್ಕೆ ಬಳಸ್ತಿರೋದು ಹಿಡಿಲಿಕ್ಕೆ ಎರೆಹುಳಗಳನ್ನ. ಅಂತಿಂತೂ ರೆಡಿ ಆಯ್ತು. ಮೊದಲನೇ ಬೇಟೆ ರೆಡಿ, ಸ್ಟಡಿ, ಗೋ. ಮೀನುಗಳು ಆಲ್ರೆಡಿ ಬೈಟ್ ಮಾಡ್ತಿದ್ದಾವೆ, ನೋಡ್ಬೋದು ನೀವು, ಮೂವ್ಮೆಂಟ್ ಆಗ್ತಾ ಇದ್ದಾವೆ. ಇನ್ನು ಗಾಣಕ್ಕೆ ಬಿದ್ದಿಲ್ಲ. ಆಟ ಆಡಿಸ್ತಿದೆ, ಆಟ ಆಡಿಸ್ತಿದೆ. ಈ ಮೊದಲನೆಯ ಫೇಲ್ಯೂರ್ ಆಗಿದೆ. ಆ್ಯಕ್ಚುಲಿ ಮೀನು ಹಿಡಿಬೇಕಂದ್ರೆ ತುಂಬ ತಾಳ್ಮೆ ಅಗತ್ಯ ಇದೆ. ಯಾಕಂದರೆ ಅವುಗಳು ತುಂಬ ಸೆನ್ಸಿಟಿವ್ ಆಗಿರ್ತವೆ. ಅವು ಎಲ್ಲ ಥರದ, ಕೆಲವೊಮ್ಮೆ ಎಲ್ಲ ಥರದ ಪದಾರ್ಥಗಳನ್ನ ಅವನ್ನೆಲ್ಲ ಮುಟ್ಟಿ ನೋಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ತುಂಬ ತಾಳ್ಮೆ ಇರಬೇಕು ಮೀನು ಹಿಡಿಲಿಕ್ಕೆಲ್ಲ. ಬಂದು ಬರೋಬ್ಬರಿ ಕಾಲು ಗಂಟೆ ಆಗ್ತಾ ಬಂತು, ಇನ್ನೂ ಒಂದು ಮೀನು ಸಿಕ್ಕಿಲ್ಲ. ಬಿಡಲ್ಲ ಬಿಡಲ್ಲ ಇವತ್ತು. ಹಾಕು ಹಾಕು, ಮಂತ್ರ ಹಾಕು. ಮೀನಾಯನೋ ಬಾ. ಸರಿ, ಸುಮಾರು ಅರ್ಧ ಗಂಟೆ ಆಗ್ತಾ ಬಂತು, ಇದುವರೆಗೂ ಒಂದು ಮೀನು ಬಲೆ ಬಿದ್ದಿಲ್ಲ. ನಮ್ಗೆ ಯಾಕೋ ಮಂತ್ರ ಫಲಿಸ್ತಾ ಇಲ್ಲ. ಮನೇಲಿ ಬೇರೆ ಹೇಳ್ಬಿಟ್ಟು ಬಂದಿದೀವಿ ಖಾರ ಕಡ್ದಿಡಿ ಅಂತ. ನೀ ಇವಾಗೆಲ್ಲ ಟೌನಿಗೆ ಹೋಗಿ ತರಂಗ್ ಮಾಡ್ತಾರ ಅಂತ. ಒಂದು ಸಿಗ್ತಾ ಇಲ್ಲ, ಮೀನಂತೂ ಸಿಗ್ಲಿಲ್ಲ. ಜಿಗಣೆ ಅಂತೂ ಅಪಾರ ಪ್ರಮಾಣದಲ್ಲೆಲ್ಲ ಕಡಿತಾ ಮಾಡ್ತಾ ಇದೆ. ರಕ್ತ ಎಲ್ಲ ಬರ್ತಾ ಇದೆ. ಹಚ್ಕೋ ಹಚ್ಕೋ, ಇಲ್ಲಿರ್ ತಿಂದಾಗ್ತವೆ. ಸುಮಾರು 1 ಗಂಟೆ ಕಳೆದ್ರು ಯಾವುದೇ ತರಹದ ಮೀನು ಗೋಚರಿಸ್ತಾ ಇಲ್ಲ. ಏನೋ ಡಿಸ್ಕಷನ್ ಆಗ್ತಾ ಇದೆ ಮೀನುಗಾರರ ಮಧ್ಯೆ. ಈ ಕೆರೆಯಲ್ಲಿ ಮೀನು ಸಿಗ್ತಾ ಇಲ್ಲ, ಹಂಗಾಗಿ ಇನ್ನೊಂದು ಕೆರೆ ಇದೆ, ಕೆರೆ ಬದಲಾವಣೆ ಮಾಡೋಣ ಅಂತ ಡಿಸ್ಕಷನ್ ಮಾಡಿ ಹೊರಡ್ತಿದ್ದಾರೆ ಎಲ್ರು. ಮಳೆ ಬೇರೆ ಹೆವಿಯಾಗಿ ಸ್ಟಾರ್ಟ್ ಆಯ್ತು.
ಆಕ್ಚುಲಿ ದಾರಿಲಿ ಬರೋತ್ತಿಗೆ ಮರದ ಗೆದ್ದಲಿನ ಒಂದು ಗೂಡು ಸಿಕ್ಕಿದೆ. ಇದನ್ನು ಬಳಸಿ ಮೀನು ಹಿಡಿಬೋದು.
ಅಲ್ಲಿ ಕರೆಕ್ಟ್ ಒಂದೇ ಅನ್ಸುತ್ತೆ.
ಗೆದ್ದು ಬಳಸಿ ಇವಾಗ ಮೀನು ಹಿಡಿಲಿಕ್ಕೆ ಹೋಗ್ತಾ ಇದೀವಿ. ಇವಾಗ್ಲಾದ್ರು ಸಿಗುತ್ತಂತ ನೋಡೋಣ. ಇನ್ನೊಂದು ಕೆರೆ ಹತ್ರ ರೀಚ್ ಆದ್ವಿ. ಕೆರೆಲಾದ್ರೂ ಲಕ್ಕ ಕುಲಾಯಿಸುತ್ತಾ ನೋಡೋಣ. ಹೋಗು ಪಾರ್ಥ, ಹೋಗು, ಜಯಶಾಲಿಯಾಗಿ ಬಾ, ಮೀನ್ ಹಿಡ್ಕೊಂಡ್ ಬಾ, ಇಲ್ದಿರೆ ಮನೇಲಿ ನಿಂಗೆ ಮರ್ಯಾದಿಲ್ಲ. ನಾವು ಫ್ಯಾಷನ್ ಶೋಗೆ ಬಂದಂಗೆ ಬಂದಿದೆಯಲ್ಲೋ, ಆ ಚಪ್ಪಲಿ ಹಾಕೊಂಡ್ ಬಂದ್ರೆ ಆಗುತ್ತಿಲ್ಲ. ಗೆದ್ದಲಿನ ಒಳಗಳನ್ನೆಲ್ಲ ಹಾಕ್ತಾ ಇದಾರೆ ಮೀನ್ ಬರ್ಲಿ ಅಂತ. ಏನೋ ಮಂತ್ರ ಹಾಕ್ತಿದ್ದಾನೆ. ಈ ಬೇರೆ ಕೆರೆಗೆ ಬಂದ್ರು ಇದುವರೆಗೂ ಒಂದ್ ಮೀನ್ ಸಿಗ್ತಾ ಇಲ್ಲ. ಬರೋಬ್ಬರಿ ಅರ್ಧ ಗಂಟೆ ಆಗ್ತಾ ಬಂತು. ಗೆದ್ದಲ ಹಾಕಿ ಹಿಡಿಯುವ ಪ್ರಯತ್ನ ವಿಫಲ ಆಗ್ತಾ ಇದೆ. ಬರೋಬ್ಬರಿ 1 ಗಂಟೆ ಆಗ್ತಾ ಬಂತು. ಒಂದು ಮೀನ್ ಸಿಗ್ತಾ ಇಲ್ಲ. 1-1.5 ಗಂಟೆ ಕಳೆದ್ರು ಇದುವರೆಗೂ ಯಾವುದೇ ರೀತಿಯ ಮೀನುಗಳು ನಮಗೆ ಸಿಕ್ಕಿಲ್ಲ. ಇವತ್ತಿನ ಮೀನಿನ ಬೇಟೆ ವಿಫಲ ಆಗ್ತಾ ಬರ್ತಾ ಇದೆ. ಇವತ್ತು ನಮ್ಮ ಚಾನಲ್ನ ವೀಕ್ಷಕರಿಗೆಲ್ಲ ಮೀನೂಟ ಮಾಡಿಸುವ ಎಂಬ ಧೈರ್ಯದಲ್ಲಿ ಬಂದಿದ್ವಿ, ಆದ್ರೆ ಇವತ್ತು ವಿಫಲ ಆಗ್ತಾ ಇದೆ. ಆದ್ರೆ ಈ ಹಳ್ಳಿ ಜೀವನ ಇದೆಯಲ್ಲ, ಈ ಯಾವಾಗಲೂ ರೋಚಕಮಯವಾಗಿರುತ್ತೆ. ಇಂತಹ ಒಂದು ಸಾಹಸಗಳು ಈ ಹಳ್ಳಿಗರಿಂದ ಬದುಕಲು ನಡೀತಾನೆ ಇರ್ತವೆ. ಅದರಲ್ಲಿ ಈ ಮೀನಿನ ಒಂದು ಬೇಟೆ ಸಹ ಒಂದು. ಈ ಮಳೆಗಾಲದಲ್ಲಿ ಈ ರೀತಿಯ ಪದಾರ್ಥಗಳನ್ನು ತಿಂದು ನಮ್ಮ ದೇಹಗಳನ್ನು ದಷ್ಟಪುಷ್ಟವಾಗಿ ಇಟ್ಕೊಳ್ತಾರೆ ನಮ್ಮ ಮಲೆನಾಡಿಗರು, ಅದರಲ್ಲೂ ಹಳ್ಳಿಗರು. ನಮ್ಮ ಈ ವಿಡಿಯೋಸ್ಗಳು ನಿಮಗೆ ಇಷ್ಟವಾಗ್ತಾ ಇದ್ದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಸಹ ಮಾಡಿ, ಹಾಗೆ ನಿಮಗೆ ಅತಿ ಇಷ್ಟವಾದರೆ ಶೇರ್ ಸಹ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಸಿಗುವ. ನಮಸ್ಕಾರ.